31-31 Swaminarayan Gujarat versus Alva's Moodbidri. Super tackle is on.
ಏ ರಾಮ
Do or die.
ಬಕ್ ರಾಮ.
ಕರೋ ಯಾ ಮರೋ. ಎರಡು ತಂಡಕ್ಕೂ ಕೂಡ ಅವಕಾಶ. ಹಿಡಿದ್ರೆ ಎರಡು ಅಂಕಗಳು, ಕಳ್ಕೊಂಡ್ರೆ ಒಂದು ಅಂಕ. ನೋಡ್ಬೇಕು ಈಗ ಸಮಬಲದ ಸ್ಥಿತಿಯಲ್ಲಿ. ಓ! Super tackle! ಒಂದೇ ನಿಮಿಷದ ಆಟವಾಗಿರುವಂತದ್ದು. 33-31. ಅದ್ಭುತ ಆಟದ ಪ್ರದರ್ಶನ ಇಲ್ಲಿ. ಕೊನೆಯ ಹಂತದ ಗಳಿಗೆಯಲ್ಲಿ ಟೈಮ್ ಔಟ್ ಗುಜರಾತ್ ತಂಡಕ್ಕೆ. ಆಟ ಇದು.
ಎರಡು ಹೆಂಗ್ ಬಂದ್ವು ಅವು?
ಅದ್ಭುತ ಆಟದ ಪ್ರದರ್ಶನ ಇಲ್ಲಿ. ಸ್ವಾಮಿನಾರಾಯಣ್ ಗುಜರಾತ್ ವರ್ಸಸ್ ಆಳ್ವಾಸ್ ಮೂಡುಬಿದ್ರೆ. 31-33, ಕೇವಲ 2 ಅಂಕಗಳ ವ್ಯತ್ಯಾಸದಲ್ಲಿ ಆಟಗಳು ಮುಂದುವರೆದಿದೆ. ಈಗ ಗುಜರಾತ್ ತಂಡದ ಆಟಗಾರ್ತಿಯಿಂದ ದಾಳಿ.
ಟೈಮ್ ತಿನ್ನಕತ್ತಳಪ್ಪ ಆಕಿ. ಹಾ, ಟೈಮ್ ತಗೊಳಕತ್ತಳ.
ತೊಗೊಂಡ್ಬಿಡ್ತಾಳೆ ಕ್ಲಾಸ್.
ಟೈಮ್.
ಸಪ್ನಾ ಫ್ರಮ್ ಗುಜರಾತ್. ನೋಡ್ಬೇಕು, ಯಾಕಂದ್ರ ಟೈಮ್ ಪಾಸಿನ ಆಟದ ರಕ್ಷಣೆಯ ಮೊರೆ ಹೋಗಿರ್ತಕ್ಕಂಥದ್ದು. ಸುಭದ್ರ ಸ್ಥಿತಿಯಲ್ಲಿ 2 ಅಂಕಗಳ ಮುನ್ನಡೆಯಲ್ಲಿ ಈಗ ಧನಲಕ್ಷ್ಮಿ, ಈಗ ವಿಜಯಲಕ್ಷ್ಮಿ ಆಗಬೇಕು. Dhanalakshmi, Vijayalakshmi. Super tackle is on, super tackle is on. ಜಗತ್ತಿನ ಎಲ್ಲ ಕಬಡ್ಡಿ ಕೌಶಲಗಳು ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಿದ್ದಾವೆ. ಓ, ಧನಲಕ್ಷ್ಮಿ ಒಂದು ಪಾಯಿಂಟಿಗೆ ತೃಪ್ತಿ ಪಟ್ಟುಕೊಳ್ಬೇಕಾಯ್ತು. ಒಂದೇ ಪಾಯಿಂಟಿಗೆ, ಕೇವಲ ಒಂದೇ ಪಾಯಿಂಟಿನ ಅಂತರ. ಏನಾಟ, ಏನಾಟ, ಫೈನಲ್ ಆಟ. 33-33. ಸಮಬಲದ ಹೋರಾಟ, ಸಮಬಲದ ಹೋರಾಟ. Match is a tie. Match is a tie. 33-33. Swaminarayan Gujarat versus Alva's Moodbidri. Final match tie ಆಗಿರ್ತಕ್ಕಂಥದ್ದು. ಈಗ ಸ್ಕೋರ್ ಬೋರ್ಡಿನಲ್ಲಿ ನಿರ್ಣಾಯಕ ಮಹತ್ವದ ಹಂತದಲ್ಲಿ ಅದ್ಭುತವಾಗಿರ್ತಕ್ಕಂಥ ಆಟದ ಪ್ರದರ್ಶನ. ಫೈನಲ್ ಸ್ವಾಮಿನಾರಾಯಣ್ ಗುಜರಾತ್ ವರ್ಸಸ್ ಆಳ್ವಾಸ್ ಮೂಡುಬಿದ್ರೆ.
ಹೇಳಿನ ಕೈ.
ಅತ್ಯುತ್ತಮ ಆಟಗಾರ್ತಿ ಧನಲಕ್ಷ್ಮಿಯನ್ನು ಕೂಡ ಹಿಡಿದು ಈಗ ಆಳ್ವಾಸ್ ತಂಡದವರು ಗೆಲುವಿನ ಹಂತಕ್ಕೆ ಬಂದು ಉತ್ತಮವಾದ ಟೈ ಮಾಡಿಕೊಂಡರು ಆಟ. ಈಗ ನೋಡಬೇಕು ಟೆಕ್ನಿಷಿಯನ್ಗಳು ಏನ್ ಕೊಡ್ತಾರೆ.
ಕ್ರಾಸ್ ಮಾಡಿದ್ರೆ ಬಾಂಡ್ ಪಾಯಿಂಟ್.
Jersey number 6, first raid.
Cross ಮಾಡ್ರೆ ಒಂದ್ ಪಾಯಿಂಟ್. ಕ್ರಾಸ್ ಮಾಡ್ರೆ ಬೋನಸ್ ಮಾಡಿದಂಗ.
ಇದೀಗ ಸಮಬಲದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಆಟವು ಈಗ ಗೋಲ್ಡನ್ ರೈಡ್.